ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಲೋಕದಲ್ಲಿ ಅನೇಕ ಮನುಷ್ಯರ ಧ್ವನಿಗಳನ್ನು, ಸ್ವರಗಳನ್ನು, ಮಾತುಗಳನ್ನು ನಾವು ಕೇಳಿಸ್ಕೊಳ್ತೇವೆ. ಆದರೆ ಸತ್ಯದ ಮಾತು ಏನಂತ ನೋಡುವಾಗ ದೇವರ ವಾಕ್ಯ, ದೇವರ ಶಬ್ದ, ದೇವರ ಧ್ವನಿ, ದೇವರ ಸ್ವರ ಮಾತ್ರವೇ ಈ ಲೋಕದಲ್ಲಿ ಜೀವಿಸುವಂಥ ಪ್ರತಿಯೊಬ್ಬರಿಗೂ ನಿರೀಕ್ಷೆಯನ್ನು ಕೊಡುವಂಥದ್ದಾಗಿದೆ. ಆ ರೀತಿಯಾಗಿ ನಿರೀಕ್ಷೆಯನ್ನು ಕೊಡುವಂಥ ಒಂದು ವಾಕ್ಯವನ್ನು ಇವತ್ತು ನಾವು ಧ್ಯಾನ ಮಾಡಲಿದ್ದೇವೆ. ಇಂದಿನ ನಿರೀಕ್ಷೆಯ ವಾಕ್ಯದ ಧ್ಯಾನ ಭಾಗ ರೋಮಾಪುರದವರಿಗೆ 8ನೇ ಅಧ್ಯಾಯ 28ನೇ ವಾಕ್ಯ. The book of Romans chapter 8 verse 28. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ಇದು ಅದ್ಭುತವಾದಂಥ ವಾಕ್ಯ ರೀ. ನಮ್ಮಲ್ಲಿ ಅನೇಕ ಜನರಿಗೆ ಇರುವಂಥ ಪ್ರಶ್ನೆಗಳಿಗೆ ಈ ವಾಕ್ಯವು ಉತ್ತರವನ್ನು ಕೊಡುತ್ತದೆ. ದೇವರ ವಾಕ್ಯ ಹೇಳ್ತದೆ, ಎಲ್ಲವನ್ನು ದೇವರು ಒಳ್ಳೆಯದಕ್ಕಾಗಿಯೇ ಮಾಡುತ್ತಾನೆ, ಎಲ್ಲವನ್ನು ದೇವರು ಹಿತಕ್ಕಾಗಿಯೇ ಮಾಡುತ್ತಾನೆ, ಎಲ್ಲವನ್ನು ದೇವರು ನಮ್ಮ ಅನುಕೂಲಕ್ಕಾಗಿಯೇ, ನಮ್ಮ ಒಳ್ಳೆಯದಕ್ಕಾಗಿಯೇ ದೇವರು ಮಾಡ್ತಾನೆ. ಏಸಪ್ಪ, ಯಾಕೆ ಈ ವೇದನೆ? ದೇವರು ಹೇಳ್ತಿದ್ದಾನೆ, ಇದನ್ನು ಒಳ್ಳೆಯದಕ್ಕಾಗಿಯೇ ನಾನು ಅನುಮತಿಸಿದ್ದೇನೆ. ಏಸಪ್ಪ, ಯಾಕೆ ಈ ಹೋರಾಟ, ಯಾಕೆ ಈ ಸಂಕಷ್ಟ, ಯಾಕೆ ಈ ಹಿಂಸೆಗಳು, ಯಾಕೆ ಈ ವೈರಿಗಳು, ಯಾಕೆ ಈ ತಡಗಳು, ಯಾಕೆ ಪ್ರಾರ್ಥನೆಗೆ ಉತ್ತರ ಬರುತ್ತಿಲ್ಲ, ಯಾಕೆ ಈ ವಿಳಂಬಗಳು, ಯಾಕೆ ಈ ಲಜ್ಜೆ, ಈ ಅವಮಾನ? ದೇವರು ಒಂದು ಉತ್ತರವನ್ನು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಕೊಡುವಂಥ ದೇವರಾಗಿದ್ದಾನೆ. ಎಲ್ಲವನ್ನು ದೇವರು ಒಳ್ಳೆಯದಾಕಿ ಬದಲಾಯಿಸುತ್ತಾನೆ. ಕೇಡನ್ನು ಕೂಡ ದೇವರು ಒಳ್ಳೆಯದಕ್ಕಾಗಿಯೇ, ಹಿತಕ್ಕಾಗಿಯೇ ಬದಲಾಯಿಸುತ್ತಾನೆ. ಆದರೆ ಈ ವಾಕ್ಯದಲ್ಲಿ ಒಂದು ಕಂಡೀಷನ್ ಇದೆ ಪ್ರಿಯರಾದವರೇ, ದೇವರ ಮೇಲೆ ಪ್ರೀತಿಯ ನೀಡುವವರಿಗೆ, ದೇವರ ಕರೆಯುವಿಕೆ ಇರುವವರಿಗೆ, ನೀವು ದೇವರನ್ನು ನಿಜವಾಗ್ಲೂ ಪ್ರೀತಿಸುವುದಾದರೆ ಅಥವಾ ದೇವರ ಕರೆಯುವಿಕೆ ನಿಮ್ಮ ನನ್ನ ಮೇಲೆ ಇರುವುದಾದರೆ ಎಲ್ಲವನ್ನು ದೇವರು ಒಳ್ಳೆಯದಕ್ಕಾಗಿಯೇ ಬದಲಾಯಿಸ್ತಾನೆ. ಯೋಸೇಫನ ಜೀವಿತದಲ್ಲಿ ಆತನು ಒಂದು ವೇಳೆ ಯೋಚನೆ ಮಾಡಿರ್ಬೋದು, ದೇವರೇ ಯಾಕೆ ನನ್ನನ್ನು ಹಳ್ಳದಲ್ಲಿ ಹಾಕಿದ್ರು, ಯಾಕೆ ನನ್ನನ್ನು ಮಾರಾಟ ಮಾಡಿದ್ರು, ಯಾಕೆ ನನ್ನನ್ನು ಸೆರೆಮನೆಗೆ ಹಾಕಿದ್ರು? ಆದರೆ ದೇವರು ಎಲ್ಲವನ್ನು ಒಳ್ಳೆಯದಕ್ಕಾಗಿಯೇ ಬದಲಾಯಿಸಿದ. ಆದ್ದರಿಂದ ಇವತ್ತು ನಮ್ಮಲ್ಲಿರುವಂಥ ಅನೇಕ ಪ್ರಶ್ನೆಗಳಿಗೆ ದೇವರು ಈ ದಿನ ನಿರೀಕ್ಷೆಯ ವಾಕ್ಯದ ಮುಖಾಂತರವಾಗಿ ಉತ್ತರವನ್ನು ಕೊಡ್ತಿದ್ದಾನೆ. ದೇವರ ಕರೆಯುವಿಕೆ ನಿಮ್ಮ ಮೇಲೆ ಇರುವುದರಿಂದ, ದೇವರನ್ನು ನೀವು ಪ್ರೀತಿಸುವುದರಿಂದ, ಯೇಸು ಕ್ರಿಸ್ತನೊಟ್ಟಿಗೆ ನೀವು ಜೀವಿಸುತ್ತಾ ಇರುವುದರಿಂದ ಏನೇ ನಡೆದರೂ ಎಲ್ಲವೂ ಒಳ್ಳೆಯದಕ್ಕಾಗಿಯೇ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.